By the way, ಮತ್ತೆ ಸೆಟಪ್ ಎಲ್ಲ ಚೇಂಜ್ ಮಾಡೀವಿ.
Paneer sandwich, paneer grilled sandwich. ನಾನು ಅವ್ವ ಹೊಸ ಕಾರೊಳಗೆ ಸ್ವಲ್ಪ ಹೊರಗೆ ಹೊಂಟೀವಿ, ಒಂದು ಕೆಲಸ ಐತಿ.
ಹಾಕ್ಸಿದೆ ರೀ 2 ತಿಂಗಳು ಆತದ.
ಮಸ್ತ್ ಕಾಣಕೈತ್ಲ.
ಅದಕ್ಕೆ ಪ್ಲೇನ್ ಸೀರೆ ಉಟ್ಕೊಂಡ್ ಬಂದೀನಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗದಿರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಕೊಯಮತ್ತೂರದಿಂದ ಬರೋಣ ಒಂದು 2 ಡೇಸ್ ಕಂಪ್ಲೀಟ್ ಅಂದ್ರೆ ಕಂಪ್ಲೀಟ್ ರೆಸ್ಟ್ ತೊಗೊಂಡ್ವಿ. ಯಾಕಂದ್ರೆ ಲಿಟ್ರಲಿ ಇಲ್ಲಿಂದ ಕೊಯಮತ್ತೂರ್ಗೆ ಹೋಗೋದು, ಅಲ್ಲಿಂದ ಇಲ್ಲಿ ಬರೋದು, ಎರಡೆರಡು ದಿನ ನಮ್ಮದು ಬರೀ ಟ್ರಾವೆಲಿಂಗ್ ಒಳಗೆ ಹೋಗೈತಿ. ಅಂದ್ರೆ ಟೋಟಲ್ 4 ದಿನ ನಾವು ಬರೀ ಟ್ರಾವೆಲಿಂಗ್ ಒಳಗೆ ತೆಗ್ದೀವಿ. ಹಿಂಗಾಗಿ ಬಂದ ಮೇಲೆ ಕೆಟ್ಟ ಸುಸ್ತಾಗಿತ್ತು. ಹಿಂಗಾಗಿ 2 ದಿನ ಏನೂ ವ್ಲಾಗ್ ಮಾಡಲಿಲ್ಲ. ಸೊ ಫೈನಲಿ ಇವತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡಾಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋನು. ನಮ್ಮವ್ರು ಜಸ್ಟ್ ಈಗೇನೋ ತರ್ಸಾರು, ಎಲ್ಲ ಚೆಕ್ ಮಾಡಕತ್ತಾರು. ಕಾರ್ ತೊಗೊಂಡು ಒಂದು ತಿಂಗಳ ಮ್ಯಾಲೆ ಆಯಿತು, ಖರೆ ನಮ್ಮವ್ರದೇನು ಕಾರ್ ಶಾಪಿಂಗ್ ಏನಾದರೂ ಮುಗಿವಾತ, ಹೌದಲ್ಲ?
ಹಂಗ ಇನ್ನ ತಗೋತಾ ಇರ್ತೀನಿ ನಾ ಎಲ್ಲ.
ಅದಲ್ಲ ಟೋಟಲ್ ಅದಲ್ಲ, ಆಮೇಲೆ ಒಟ್ಟ ಅಲ್ಲಿ ಮುಟ್ಟಬೇಡ್ರಿ ಇಲ್ಲಿ ಮುಟ್ಟಬೇಡ್ರಿ ಅನ್ಕೋತ.
ಹೊಸ ಹೊಸ ಏನ್ ಕಾಣೋದ್ಲ ನಾ ತಗೋತಾ ಇರೋಲ್ಲ. ಹೌದು, ಕಾರ್ದ ಕ್ಲೀನ್ ಮಾಡಾಕ ಅದಕ್ಕ ಡಸ್ಟರ್ ಬೇಕಾಗ್ತೈತಿ, ಅರ್ವಿ ಬೇಕಾಗ್ತೈತಿ, ಅದಕ್ಕೆ ಶಾಂಪೂ ಬೇಕಾಗ್ತೈತಿ.
ಡಸ್ಟ್ರ್ ತೊಗೊಂಡಿದ್ರಲ್ಲ,
ತಗೊಂಡೈತಿ, ಅದು ಬಂದಿಲ್ಲ ಅದಿನ. ಹಿಂಗಾಗಿ ಅದೊಂದು ತಗೋತೀನಿ.
ಸೊ ಈಗ ಜಸ್ಟ್ ಏನು ತರ್ಸಿರ ಅದು ತೋರಿಸ್ರೆ.
ಆಮೇಲೆ ಕಾರ್ ಒಳಗ ಟಿಶ್ಯೂ ಪೇಪರ್ ಇಡೋದು, ಆಮೇಲೆ ಇವು ಹ್ಯಾಂಡ್ ರೆಸ್ಟ್ ಏನಂತಾರ, ಆರ್ಮ್ ರೆಸ್ಟ್ ಸಂಬಂಧ ಇದ ಹಿಂಗ ಅವು ಬರ್ತಿರ್ತಾವಳ.
ಕವರ್.
ನೀವು ಹುಡುಗರ್ಗೆ ಅಂದ್ರ ಏನಂತಾರ, ಹುಡುಗರ
ಏ ಹುಡುಗಿಯರ್ಗೂ ಎಲ್ಲ ಗೊತ್ತಿರ್ತೈತಳೆ, ಹುಡುಗರು ಹುಡುಗಿಯರ್ಗೂ ಎಲ್ಲ ಗೊತ್ತಿರ್ತದೆ.
ಹುಡುಗರಿಗೆ ಕಾರ್ದ ಕ್ರೇಜ್ ಇರ್ತೈತಿ, ನಾವ್ ಹಂಗ ಖರ್ಚು ಮಾಡ್ಕೋತ ಇರೋರ್ ಅದ್ರ ಮೇಲೆ.
ಮಮ್ಮಿ, ಪಪ್ಪ ಹೊಸ ತರಿಸ್ತಾರ. ಏ ಸಣ್ಣ ಇಲ್ಲಿ ಮುಟ್ಬೇಡ, ಏ ಚಿಕ್ಕು ಇಲ್ಲಿ ಮುಟ್ಬೇಡ ಅಂತ ಅಂತಾರೆ ಮತ್ತೆ.
ಅದಲ್ಲ, ಕಾರದ ಪಪ್ಪಂದ ಇದನ್ನ ಮುಗಿವಾತಿನ ಆದ್ರು ಲಿಸ್ಟ್ ಶಾಕನ ಮುಗಿವಾತ.
ಇನ್ನ ಹಂಗ ಎಕ್ಸಸೈಸ್ ನ ತರ್ಕೋತ ಇರೋ ಇನ್ನ.
ತೊಗೊಂಬರ್. ಬೈ the way, ಮತ್ತೆ ಸೆಟಪ್ ಎಲ್ಲ ಚೇಂಜ್ ಮಾಡೀವಿ. ಈ ಸೋಫಾ ಇಲ್ಲಿತ್ತು, ಕಾಫಿ ಟೇಬಲ್ ಇಲ್ಲಿತ್ತು. ಸೊ ಒಂದು 2 ಡೇಸ್ ಬ್ಯಾಕ್ ಎಲ್ಲ ಸೆಟಪ್ ಚೇಂಜ್ ಮಾಡೀವಿ. ಯಾಕಂದ್ರೆ ಇದೇನು ನಾವು ಚೇಂಜ್ ಮಾಡೋದ್ರಿಂದ ಇದೇನು ಈಗ ಸದ್ಯ ಸ್ಪೇಸ್ ಉಳಿಯಾಗತ್ತಲ್ಲ. ಇಲ್ಲಿ ಚಿಕ್ಕು ಮತ್ತು ಸಾನು ಮಸ್ತ್ ಫುಲ್ಲು ಆಟ ಆಡ್ತಾರು, ಓಡ್ಯಾಡ್ತಾರು, ಮಜಾ ಮಾಡ್ತಾರು. ಆದ ಸೋಫಾ ಇಲ್ಲಿ ಇರೋದ್ರಿಂದ ಏನಾಗತ್ತಿತ್ತು, ಸ್ವಲ್ಪ ಕಂಜೆಸ್ಟೆಡ್ ಆಗಕತ್ತಿತ್ತು. ಅಂದ್ರೆ ಚಿಕ್ಕುಗೆ ಓಡ್ಯಾಡಕ್ಕೆ ಒಟ್ಟ ಹಿಂಗೆ ಸಫಿಷಿಯಂಟ್ ಜಾಗ ಅನಿಸ್ವತ್ತಾಗಿತ್ತು.
ಸರಿ,
ಮತ್ತು ಈಗ ಸದ್ಯ ಹೆಂಗಾಗೈತೆ ಅಂದ್ರೆ, ಅವ ಜಸ್ಟ್ ಈಗ ಗ್ರೋ ಆಗಕತ್ತಾನಲ್ಲ, ಸೊ ಅವ್ನು ಕಂಡಪಟ್ಟೆ ಓಡಾಡ್ತಾನು, ಕಂಡಪಟ್ಟೆ ಆಟ ಆಡ್ತಾನು. ಸೊ ಅವನಿಗೆ ಜಾಗ ಬೇಕು. ಹಿಂಗಾಗಿ ಇದನ್ನ ವಿನಯ್ ಅವರನ್ನ ಡಿಸಿಷನ್ ತೊಗೊಂಡ್ರು. ಅವರನ್ನ ಹೋಗಿ ಆ ಸೋಫಾ ಆ ಕಡೆ ಇಟ್ಟು ಇಲ್ಲೆಲ್ಲ ಪೂರ್ತಿ ಜಾಗ ಮಾಡ್ಯಾರು. ಈವ್ನಿಂಗ್ ಟೈಮ್ ಸಾನು ಚಿಕ್ಕನ್ ಫುಲ್ ಇದೇನ ಪ್ಲೇ ಗ್ರೌಂಡ್ ಆಗಿಬಿಟ್ಟಿರ್ತೈತಿ, ಹೌದಿಲ್ಲ ಸಾನು?
ಮತ್ ಮಮ್ಮಿ, ಅದೇ ಸೋಫಾ ಇತ್ತಲ್ಲ, ನಾವ್ ಇಬ್ರು ಆಟ ಆಡೋದಾಗ ಬರೇ ಬರೇ ಹುಡ್ ಸಿಕ್ಕೋತೈತಿ.
ಹಾಂ, ಅದಕ್ಕಲ್ಲ ಮತ್ತೆ ಅದಕ್ಕೆ ತೆಗ್ದ ಬಿಟ್ರಿ. ಇನ್ನು ನೀವು ಇಬ್ರು ಒಂದು ಸ್ವಲ್ಪ ಸ್ಪೆಷಲಿ ನೀ ದೊಡ್ಡ ಬಿಡು, ಚೀಕು ಇನ್ನೊಂದು ಸ್ವಲ್ಪ ಒಂದು ವರ್ಷ ದೊಡ್ಡವ್ರಾಗುತ್ತಾನ ಏನೋ ಪಪ್ಪ ಹಿಂಗೆ ಇಟ್ಬಿಡ್ತಾರತ್ತ. ನಾನು ಆತಿದ್ನಿ ಲುಕ್ ಚಲೋ ಕಾಣಂಗಿಲ್ರಿ, ಮೊದ್ಲಿನ ಲುಕ್ಕನ ಚಲೋ ಐತಿ ಅಂತಂದ್ರ ಪಪ್ಪ ಲುಕ್ ತಗೊಂಡ್ ಅದಲ್ಲ ಲುಕ್ ತೊಗೊಂಡು ಏನು ಮಾಡ್ತೀವಿ, ಹುಡುಗರು ಆಟ ಆಡೋದು ಇಂಪಾರ್ಟೆಂಟ್ ಐತೆ ಅಂತ ಹೇಳಿ ಸರಿಸ್ಬಿಟ್ಟಾರ ಅದನ್ನ ಸೋಫಾ ಗಿಫಾ ಎಲ್ಲ ಸೈಡ್ಗೆ.
ಲುಕ್ ತಗೊಂಡ ಏನ್ ಮಾಡ್ತೀವಿ?
ಸೊ ಹಿಂಗಾಗೈತಿ ಈಗ ಸದ್ಯ ರೇ.
ಬರ್ರಿ, ಗ್ರಿಲ್ ಸ್ಯಾಂಡ್ವಿಚ್ ಮಾಡಕತ್ತೀನಿ. ಆ್ಯಕ್ಚುಲಿ ವಿನಯ್ ಅವರು ಗ್ರಿಲ್ ಸ್ಯಾಂಡ್ವಿಚ್ ಮಾಡು ಮಾಡು ಅಂತ ಹೇಳಾಕತ್ತಿದ್ರು. ಸೊ ಫೈನಲಿ ಎಲ್ಲ ಸ್ಟಫಿಂಗ್ ಗಿಫಿಂಗ್ ರೆಡಿ ಮಾಡ್ಕೊಂಡೀನಿ. ಏನೇನು ಚಟ್ನಿ ಗಿಟ್ನಿ ಬೇಕೆಲ್ಲ ಇಟ್ಕೊಂಡಿನಿ. ಸಿಂಪಲ್ ಆಗಿನೇ ಮಾಡಕ್ಕಿದ್ದೀನಿ, ಭಾಳ ಹಿಂಗೆ ದೊಡ್ಡ ಗುದ್ದಾಟ ಅಂತ ಏನಿಲ್ಲ. ಸೊ ಆ್ಯಕ್ಚುಲಿ ಇಷ್ಟ ಇದ್ರಕ್ಕಿಂತ ಫಸ್ಟ್ ಏನಾಗ್ತಿತ್ತಂದ್ರೆ ನಾನು ಸ್ಯಾಂಡ್ವಿಚ್ ಹಂಗೆ ರೆಗ್ಯುಲರ್ಲಿ ಮಾಡ್ತೇನೆ. ಬಟ್ ಸ್ಯಾಂಡ್ವಿಚ್ ಮಾಡ್ಬೇಕಾದ್ರೆ ನಾರ್ಮಲ್ ನಮ್ಮ ತವಾ ಏನಿರ್ತೈತಲ್ಲ, ಚಪಾತಿ ತವಾ, ಅದ್ರ ಮೇಲೆನ ಮಾಡ್ತಿದ್ನಿ. ಮತ್ತು ಅದ್ರೊಳಗೆ ಏನಾಗ್ತಿತ್ತಂದ್ರೆ ಒಂದರೆ ಭಾಳ ಕೆಟ್ಟ ಗುದ್ದಾಟ ಆದಂಗೆ ಆಗ್ತಿತ್ತು, ಭಾಳ ಟೈಮ್ ಕನ್ಸ್ಯೂಮಿಂಗು ಆಗ್ತಿತ್ತು. ಮತ್ತು ಅದ್ರೊಳಗೆ ಎಷ್ಟಾದ್ರೂ ಪ್ಲೇನ್ ರೆಡಿ ಆಗ್ತೈತಿ. ಮತ್ತು ವಿನಯವ್ರಿಗೆ ಗ್ರಿಲ್ ಸ್ಯಾಂಡ್ವಿಚ್ ಜಾಸ್ತಿ ಸೇರ್ತೈತಿ ಪ್ಲೇನ್ ಸ್ಯಾಂಡ್ವಿಚ್ಗಿಂತ. ಸೊ ಹಿಂಗಾಗಿ ಈಗ ನನಗೆ ತವಾ ಮೇಲೆ ಅದು ಗುದ್ದಾಡೋದು ನೆಸೆಸಿಟಿ ಇಲ್ಲ, because ಈಗ ನನ್ನ ಕಡೆ Agaro Royal Grill Sandwich Maker ಐತಿ. ಸೊ ಹಿಂಗಾಗಿ ಅದ್ರೊಳಗನ ಇವತ್ತು ನಾನು ಗ್ರಿಲ್ ಸ್ಯಾಂಡ್ವಿಚ್ ಮಾಡಾಕತ್ತೇನಿ. ಸೊ ಬರ್ರಿ, ಬಿಸಿ ಬಿಸಿ ಗ್ರಿಲ್ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ನೋನು ಅಂತ. ನಂದತ್ರ ಸ್ಟಫಿಂಗ್ ಎಲ್ಲ ರೆಡಿ ಐತಿ, ಪಟ ಪಟ ಎಲ್ಲ ಹಚ್ತೀನಿ, ಆಮೇಲೆ ಮಾಡಿ ತಿನ್ನೋನು.
ಇದ್ರೊಳಗೆ non stick coated grill plates with 1000 watt ಬರ್ತೈತಿ. ಇದ್ರದ್ದೇನು ಬಾಡಿ ಐತಿ ಅದು ಸ್ಟೇನ್ಲೆಸ್ ಸ್ಟೀಲ್ ಮತ್ತು ಶಾಕ್ ಪ್ರೂಫ್ ಐತಿ. ಇದಕ್ಕೆ ಕೂಲ್ ಸ್ಟೇನ್ಲೆಸ್ ಸ್ಟೀಲ್ ಹ್ಯಾಂಡಲ್ ಬರ್ತಾವು. ಹಿಂಗಾಗಿ ಪ್ಲೇಟ್ಸ್ ಬಿಸಿ ಇದ್ದಾಗೂ ಆರಾಮ್ಸೆ ನಾವು ಇದನ್ನ ಹ್ಯಾಂಡಲ್ ಹಿಡ್ಕೊಂಡು ಸ್ಯಾಂಡ್ವಿಚ್ ಮೇಕರನ್ನು ಯೂಸ್ ಮಾಡ್ಬೋದು. ಆಮೇಲೆ ಇದಕ್ಕೆ power light plus ready to use light ಬರ್ತೈತಿ. ಕಾಂಪ್ಯಾಕ್ಟ್ ಇರೋದ್ರಿಂದ ಈಸಿಲಿ ನಾವು ಇದನ್ನು ಸ್ಟೋರ್ ಮಾಡ್ಬೋದು. ಸೈಡ್ಗೆ ಒಂದು ಕ್ಲಿಪ್ ಲಾಕ್ ಐತಿ, ಹಿಂಗಾಗಿ ಲಾಕ್ ಮಾಡಿ ಚಂದಂಗೆ ಇಡಾಕ್ನು ಬರ್ತೈತಿ. ಫಾರ್ the whole family ಇದ್ರೊಳಗೆ ಎರಡು ಜಂಬೋ ಸೈಜ್ಡ್ ಸ್ಯಾಂಡ್ವಿಚಸ್ ಹಿಡಿತಾವು. ಎಲ್ಲ ಥರ ಗ್ರಿಲ್ಲಿಂಗ್, ಟೋಸ್ಟಿಂಗ್, ಪನೀನಿಗಾಗಿ ಯೂಸ್ ಮಾಡ್ಬೋದು. 3 in 1 multifunctional versatile sandwich maker ಐತಿ. ಬ್ರೇಕ್ಫಾಸ್ಟ್, ಲಂಚ್, ಸ್ನ್ಯಾಕ್ಸ್ಗಾಗಿ ಪರ್ಫೆಕ್ಟ್ ಐತಿ. 2 ವರ್ಷದ ವಾರಂಟಿನೂ ಬರ್ತೈತಿ. ಆಟೋಮೆಟಿಕ್ ಟೆಂಪ್ರೇಚರ್ ಕಂಟ್ರೋಲ್ ಫೀಚರ್ದಿಂದ ಆಪ್ಟಿಮಲ್ ಕುಕಿಂಗ್ ರಿಸಲ್ಟ್ ಸಿಗ್ತೈತಿ. ಯಾವುದೇ ಸೈಜ್ ಆಫ್ ಟೋಸ್ಟ್ಗಾಗಿ ಅಡ್ಜಸ್ಟ್ ಆಗ್ತೈತಿ ಮತ್ತು ಆಟೋಮ್ಯಾಟಿಕ್ಲಿ 90 ಡಿಗ್ರಿ ಒಳಗೆ ಓಪನ್ ಆಗ್ತೈತಿ.
ಸೊ ನೋಡ್ರಿ, ಕ್ವಿಕ್ಲಿ ಎಷ್ಟು ಮಸ್ತ್ ಗ್ರಿಲ್ ಸ್ಯಾಂಡ್ವಿಚ್ ರೆಡಿ ಅದು. ನಾನು ಈ Agaro Royal Grill Sandwich Maker use ಮಾಡಿದ್ಕೆ ನಂಗೆ ಭಾಳ ಚಲೋ ಅನ್ಸಕತೈತಿ. ಯಾಕಂದ್ರೆ ಇಷ್ಟು ದಿನ ನಾನು ಸ್ಯಾಂಡ್ವಿಚ್ ಮಾಡಕ್ಕೆ ಭಾಳ ಗುದ್ದಾಡ್ತಿದ್ನಿ, ಬಟ್ ಇವತ್ತು ಎಕ್ದಮ್ ಕ್ವಿಕ್ಲಿ ಮಸ್ತ್ ಮಸ್ತ್ ಸ್ಯಾಂಡ್ವಿಚಸ್ ರೆಡಿ ಅದು. ನಾನು ಆಲ್ರೆಡಿ ತಿಂದು ನೋಡೀನಿ, ರುಚಿನೂ ಭಾಳ ಮಸ್ತ್ ಆಗೈತಿ ಮತ್ತು ಕರೆಕ್ಟಾಗಿ ಎಲ್ಲ ಕಡೆ ಚಂದ ಗ್ರಿಲ್ ಆಗೈತಿ. ಮತ್ತು ಇದನ್ನ ಅಗಾರೋ ರಾಯಲ್ ಸ್ಯಾಂಡ್ವಿಚ್ ಮೇಕರ್ನ ನೀವು ಮಲ್ಟಿಪರ್ಪಸ್ ಯೂಸ್ ಮಾಡ್ಬೋದು. ಸೊ ನಿಮಗೂ ಏನಾದರೂ ಈ ಪ್ರಾಡಕ್ಟ್ಸ್ ಲೈಕ್ ಆಗಿತ್ತು, ನಿಮ್ಗೆ ಏನಾದರೂ ಚೆಕ್ ಮಾಡೋದಿತ್ತಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸರ್ತಿ ಚೆಕ್ ಮಾಡಿ ನೋಡ್ರಿ.
ಫುಲ್ ಕ್ರಿಸ್ಪಿ ಆಗೈತ್ಲ, ಕರ್ಕ ತವಾಸ್ ಬತ್ತ.
ಪನೀರ್ ಹಾಕೈತ್ರ ಅದ್ರೊಳಗ.
ಪನ್ನೀರ್ ಐತಿ, Paneer sandwich, paneer grilled sandwich.
ಹ್ಞೂ.
ಅಂದ್ರೆ ನಾ ಭಾಳ ಖಾರ ಖಾರ ಮಾಡಕ್ ಹೋಗಿಲ್ಲ, ಚಿಕ್ಕು ಸಾನು ತಿಂತಾರಲ್ಲ, ಅದಕ್ಕೆ ಸ್ವಲ್ಪ
ಹ್ಞೂ. ಹೌದು, ಚಲೋ ಐತಿ.
ಚಲೋ ಆಗೈತಿ,
ಹ್ಞೂ.
ಪ್ಲೇನ್ ಪ್ಲೇನ ಇಟ್ಟೇನಿ.
ಮಸ್ತ್ ಐತಿ.
ಮಸ್ತ್ ಐತ್ಲ, ಸೇಮ್ ಹೋಟೆಲ್ ಗತ್ಲೆ ಐತ್ಲ.
ಸ್ಯಾಂಡ್ವಿಚ್ ಮೇನ್ ಅಂದ್ರೆ ಸ್ಯಾಂಡ್ವಿಚ್ ಮೇಕರ್ ಒಳಗೆ ಮಾಡೈತೆ, ಅದಕ್ಕೆ ಹೇಳ್ರಿ ಹೆಂಗಾಗೈತಿ, ಹೌದಿಲ್ಲ?
ಸೇಮ್ ಹೋಟೆಲ್.
ಅದು ಶ್ರೀ ಮಾಡ್ಯ ಮತ್ತು.
ಏನು ಯಾರು ಮಾಡಕ್ಕೆ ಸ್ಯಾಂಡ್ವಿಚ್ ಮೇಕರ್ ಒಳಗೆ ಹಾಕಿದ್ರೆ ಸ್ಯಾಂಡ್ವಿಚ್ ರೆಡಿ ಆಗ್ತೈತಿ.
ಆದ್ರೂ ಕೈಗುಣ ಇಂಪಾರ್ಟೆಂಟ್ ಇರ್ತೈತಪ್ಪಿ.
ಮಸ್ತ್ ಐತಿ.
ನಿಮ್ದೊಂದು ಬ್ಯಾರೆ.
ಚಲೋ ಆಗೈತ್ಲ?
ಹ್ಞೂ.
ನೀನು ಟ್ರೈ ಮಾಡ್ತೇನೆ.
ತಗೋ, ನೀ ಒಂದು ತೊಗೊಂಬಿಡು ಎಲ್ಲರೂ.
ನಂಗೂ ಆ್ಯಕ್ಚುಲಿ ಲೇಟಾಗಿ ಊಟ ಆಗೈತಿ.
ಮಸ್ತ್ ಆಯ್ತು, ನಮ್ಮ ಚಿಕ್ಕು ಇದೆ.
ನಿಮ್ಮ ಸಂಬಂಧ ಮಾಡ್ಯಾನ. ನಾನು ಮಮ್ಮಿನ ತಿನ್ನತ್ತೀವಿ.
ನೀನು ಒಂದು ತೊಗೊಂಬಿಡು.
ನಾ ಆಮೇಲೆ ತಿಂತೀನಿ.
ಇಲ್ಲ, ಒಂದು ತೊಗೊಂಡ ಬಿಡು ಮತ್ತೆ.
ಹ್ಞೂ ಹ್ಞೂ ಮೊದಲು ರಿವ್ಯೂ ನೋಡೋಣ.
ಚಲೋ ಮಸ್ತ್ ಆಗೈತೆ, ಎಕ್ದಮ್ ಕ್ರಿಸ್ಪಿ ಕ್ರಿಸ್ಪಿ.
ಹಾಂ.
ಅಂದ್ರೆ ನಾ ತವಾ ಒಳಗೆ ಮಾಡಿದಾಗ ಅದು ಹೆಂಗಾಗ್ತಿತ್ತು, ಒಮ್ಮೊಮ್ಮೆ ಮೆತ್ತಗ ಒಮ್ಮೊಮ್ಮೆ
ಚಾ ಟೈಮ್
ಹ್ಞೂ
ಬಿರುಸು, ಅಂದ್ರೆ ಹಿಂಗೆ ಕರೆಕ್ಟ್ ಟೆಂಪ್ರೇಚರ್ ಆಗ್ತಿಲ್ಲ ಆಗಿತ್ತು.
ಚಾ ಅಲ್ಲ, ಚಾ ಟೈಮ್ ಕರೆಕ್ಟ್ ನಾಷ್ಟ ಆತ್ಲ.
ಹ್ಞೂ
ಸ್ವಲ್ಪ ಮಾರ್ಕೆಟ್ ಒಳಗೆ ಕೆಲಸ ಇತ್ತು, ಹಿಂಗಾಗಿ ಹೋಗಿದ್ವಿ. ಸಾನುನು ಅದಾಳ್ ನಮ್ಮ ಜೊತೆ, ಇಲ್ಲಿ ಮುಂದೆ ಕೂತಾಳು. ಇವರು ಡ್ರೈವಿಂಗ್ ಮಾಡಕತ್ತಾರು. ಸೊ ಆಲ್ಮೋಸ್ಟ್ ಎಷ್ಟ ರೀ, ಒಂದ್ ತಿಂಗಳ ಆಗಿ ಹೋತಲ್ಲ ನಾವು ಹೊಸ ಕಾರ್ ತಗೊಂಡು.
ಕರೆಕ್ಟ್. ಹ್ಞೂ, ಒಂದು ತಿಂಗಳು ಆಗಿ ಹೋತು.
ಆಕ್ಚುಲಿ
1700 ಕಿಲೋಮೀಟರ್ ರನ್ನಿಂಗ್ ಆಗೈತಿ.
ಆಲ್ರೆಡಿ.
ನಂಗೆ ಅನ್ಸಿತ್ತು ನಾ ಓಡಿಸ್ತೀನೋ ಇಲ್ಲೋ ಗಾಡಿ ಅಂತ ಅನ್ಸಿತ್ತು ನಂಗೆ. ನೋಡ್ರ ಫುಲ್ ಧಮಾಕ ಧಮಾಕ ಧಮಾಕೆದಾರ್ ರನ್ನಿಂಗ್ ಆತದ.
ಮತ್ತ ಅಂದಾಗಿಂದ ಬರೀ ಊರ್ ಊರ್ ಅಡ್ಡಾಡಕತ್ತೀವಲ್ಲ.
ಅದಲ್ಲ, ಮಸ್ತ್ ಅಂದ್ರ ಇಳ್ಯಾಕ್ ಮನ್ಸ ಬರಂಗಿಲ್ಲ ಗಾಡಿ ಮೇಲಿಂದ. ನನಗರ ನೆವ ಬೇಕು ನೋಡು, ಒಟ್ಟ ಅಡ್ಡಾಡಕ್ ಹಿಂಗ ಆಗೈತಿ ಈಗ ಸದ್ಯ.
ಕರೆನಾ. ಸೊ ಆ್ಯಕ್ಚುಲಿ ಗಾಡಿ ತಗೊಳಕಿಂತ ಫಸ್ಟ್ ಯಾವಾಗೊಮ್ಮೆ ತಗೋತೀವಿ, ಹೆಂಗೆ ತಗೊಳ್ಳೋದು, ಹೆಂಗೆ ಪ್ಲ್ಯಾನಿಂಗ್ ಅಂತೆಲ್ಲ ಫುಲ್ ತಲೆ ಅಂದ್ರೆ ಹಿಂಗೆ ಒಂಥರ ಬರೀ ಅದ್ರೊಳಗೆ ವಿಚಾರ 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 ಆಗಿ ತಲೆ ಕೆಟ್ಟಂಗೆ ಆಗಿತ್ತು. ಬಟ್ ಈಗ ಗಾಡಿ ತಗೊಂಡು ಒಂದು ತಿಂಗಳು ಆಗಿ ಹೋಗಿ ಆಲ್ರೆಡಿ 1700 ಕಿಲೋಮೀಟರ್ಸ್ ರನ್ ಆಗಿ ಮತ್ತು ಮುಂದಿಗೆ ಹೊಂಟೈತಿ. ಸೊ ಹೆಂಗೆ ಆಗ್ತೈತಿ ಅಂದ್ರೆ ಹೆಂಗೆ ದಿನಗಳು ಅದು ಗೊತ್ತಾಗ್ಲಿಲ್ಲಪ್ಪ. ಆಲ್ಮೋಸ್ಟ್ ಈಗ ಒಂದು ತಿಂಗಳೂ ಆಗಿ ಹೋತಲ್ಲ ಅನ್ನೋರ್ಗತ್ಲೆ ಆಗ್ಬಿಟ್ಟೈತಿ. ಸೊ ತಗೊಳ್ಳೋ ತನಕ ಅಷ್ಟೋ ಒಂಥರ ಇದನ್ನ ಇರ್ತೈತಲ್ಲ ರೀ ಮನಸ್ಸು.
ಮತ್ತೆ ಹೆಂಗಿರ್ತದ ನೋಡ, ನಮ್ ಡ್ರೀಮ್ ಇತ್ತದ ಒಂದು ಹೊಸಾದ್ ಲಕ್ಸರಿ ಕಾರ್ ತಗೊಳತ್ತಂದ. ತಗೋತಾನ ಎಷ್ಟ್ ಎಕ್ಸೈಟ್ಮೆಂಟ್ ಇತ್ತು, ತಗೊಂಡ್ವಿ, ಮುಗೀತ್. ಈಗ ಮನಿ ಒಂದ್ ಬತ್ತು, ಮುಗೀತ. ನೆಕ್ಸ್ಟ್ ಡ್ರೀಮ್.
ರೆಗ್ಯುಲರ್ ರೊಟೀನ್
ಅಲ್ಲ, ಮತ್ ನೆಕ್ಸ್ಟ್ ಡ್ರೀಮ್, ಈಗ ನೆಕ್ಸ್ಟ್ ಟಾರ್ಗೆಟ್, ನೆಕ್ಸ್ಟ್ ಗೋಲ್.
ಹಂಗೈತ್ ಮನುಷ್ಯ ಅಂದ್ ಒಟ್ಟ ಎಷ್ಟಾದ್ರೂ ಡ್ರೀಮ್ಸ್ ಮುಗಿಯಂಗಿಲ್ಲ, ಆಸೆಗಳು ಮುಗಿಯಂಗಿಲ್ಲ. ಮುಗೀತಪ್ಪ ಅಂತ ಹೇಳಿ ನಾವು ಸ್ಟಾಪು ತಗೊಳಂಗಿಲ್ಲ, ಹೌದಲ್ಲ? ನಿಮಗೇನು ಅನಿಸ್ತೈತಿ ಇದ್ರ ಬಗ್ಗೆ? ಸೊ ಚಲೋ, ಈಗ ಪಟ್ಟತ್ ಮನೆಗೆ ಹೋಗೋಣ. ಬಿಸಿಲು ಮಾತ್ರ ಕಂಡಾಪಟ್ಟಿ ಐತಿ. ಫ್ಯಾನ್ ಎಲ್ಲ ಹಚ್ಚೋದು, ಎಲ್ಲ ಹಚ್ಚೋದು ಫ್ಯಾನ್.
ಫ್ಯಾನ್ ಹಚ್ತಾ ನೋಡಸ್ರಿ. ಹಾ, ಆಮೇಲೆ ಜಿ ಒತ್ತು, ಜಿ ಜಿ ಒತ್ತ, ಜಿ.
ವಾವ್, ಗ್ರೌಂಡ್ ಫ್ಲೋರ್ ಹೊತ್ತು.
ಹಾ, ಗ್ರೌಂಡ್ ಫ್ಲೋರ್ ಜಿ ನೋಡಸ್ರಿ. ಹಾ, ಜಿ ಜಿ ಜಿ. ಹಾ
ವೆರಿ ಗುಡ್. ನೋಡ್ರಿ ಎಲ್ಲ ಗೊತ್ತೈತೆ ಅವ್ನ್ ಹೆಂಗ್ ಮಾಡೋದು.
ಹಾ, ಈಗ ಇಲ್ಲಿ ಜೊತೆಡು. ಇಲ್ಲಿ ಜೊತೆಡು ಚಿಕ್ಕು, ಇಲ್ಲಿ ಜೊತೆಡು.
ಬ್ಯಾಡ್ರಿ ಮಿರರ್ ಇರ್ತಲ್ಲ,
ಇಲ್ಲ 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 ಇಲ್ಲ, ಜೊತೆಡ್ದ ನಮ್ ಚಿಕ್ಕು ಜೊತೆಡು. ಬಾ, ಹಿಂಗ್ ಹಿಂಗ್ ಜೊತೆಡು.
ನಾ ಬ್ಯಾಡ, ನನ್ನ ತಾನು ಬ್ಯಾಡ
ಹಿಂಗ್ ಬಾ, ಇಬ್ರು ಜೊತೆಡು ಬಲ್ಲ.
ಬ್ಯಾಡ, ಅಮ್ಮ ಬ್ಯಾಡ ಅಂದ್ಕೊಳ್ಳೆ ಬ್ಯಾಡ. ಅಮ್ಮ ಏನ್ ಹೇಳ್ತಾಳ ಅಂತ ಕೇಳ್ತಾನ ನಾವು. ಹೌದಿಲ್ಲ ಚಿಕ್ಕು? ನಡ್ರಿ, ಬ್ಯಾಡ ಬ್ಯಾಡ, ಚಲೋ. ಚಿಕ್ಕು, ನೀ ಅಮ್ಮನ ಮಾತು ಕೇಳ್ತೇನೆ, ಅಪ್ಪನ ಮಾತು ಕೇಳ್ತಿ? ಅಪ್ಪಂದ ಅಮ್ಮನ ಮಾತು ಕೇಳಲ್ಲ, ಮತ್ ಕೇಳಲಿಲ್ಲಲ್ಲ.
ನನ್ ಮತ್ ಕೇತಿ ಚಿಕ್ಕು, ನನ್ ಮತ್ ಕೇತಿ, ನನ್ ಮತ್ ಕೇತಿ, ಅಮ್ಮನ್ ಮತ್ ಕೇತಿ. ಕನ್ಫ್ಯೂಸ್ ಮಾಡಿಟ್ಬಿಡುದು ಈಗ, ಅಮ್ಮಂದ ಅಪ್ಪ ಅಂತ ಹೇಳಿ ಒಟ್ಟ.
ನಾ ಕೇಳ್ಕೊಳ್ಳೆ ನಿಮ್ಮ ಹೆಸರು ಹೇಳ್ತಾನೋ, ನೀವು ಕೇಳ್ಕೊಳ್ಳೆ ನನ್ನ ಹೆಸರು ಹೇಳ್ತಾನ.
ಚಿಕ್ಕು, ನನ್ನ ಹೆಸರು ನನ್ ಮಾತ್ ಕೇಳ್ತೇನೆ, ಅಮ್ಮನ್ ಮಾತ್ ಕೇಳ್ತಿ? ಅಮ್ಮನ್ ಮಾತ್.
ಏನು ಮಾಡತ್ತಾನು? ಮ್ಯಾಟ್ ತಿನ್ನತ್ತಾನ. ಅವ ಏನು ಮಾಡ್ತಾನ ಗೊತ್ತದನ್ ಚಿಕ್ಕು? ಮುದ್ದಮ್ ಮಾಡ್ತಾನ ಹಂಗೆ.
ಚಿಕ್ಕು ಅವಂಗ ಇಷ್ಟು ಹೊಟ್ಟೆ ತುಂಬ ನಾವು ರಾಯಲ್ ಕೆನಿನ್ ಕೊಡ್ತೀವಿ, ಊಟ ಕೊಡ್ತೀವಿ ಖರೆ, ಹಿಂಗ್ ಮಾಡ್ತಾನ ನೋಡ್ ಚಿಕ್ಕು.
ಬಿಡವ, ಮ್ಯಾಟ್ ತಿನ್ಬೇಡ ಅಂತ ಹೇಳ್ತಾನ ನಿಂಗೆ ಚಿಕ್ಕು.
ಚಿಕ್ಕು ತಲೆ ಕೈ ಕೈಡ್ಸು, ತಲೆ ಮೇಲೆ ಕೈಡ್ಸು ನೋಡ.
ಏ ಹೊಲ್ಶ ಮ್ಯಾಟ್ ತಿನ್ಬೇಡ.
ಸರಿ ಸರಿ ನೋಡಲ್ಲ, ಈಗ ಟೋಟ್ಲ ಅಂಜಿಕೆ ಹೋಗ್ಬಿಟ್ಟದ ಚಿಕ್ಕು.
ನಡಿ ಚಿಕ್ಕು ನಡಿ. ಅವ ಮುದ್ದಮ್ ಮಾಡತ್ತಾನ. ಅವ ಯಾಕೆ ಮಾಡ್ತಾನಂದ್ರ ನಾವು ಬೆನ್ನ ಹತ್ತಿ ಬರ್ಲತ್ತ ಹೇಳಿ ಆಟ ಆಡಕ್ಕೆ ಹಂಗೆ ಮಾಡ್ತಾನ ಅವ. ಸರಿ, ಕಾಲಾಗ ಒಟ್ಟು ಮ್ಯಾಟ್ ತಿನ್ಕೋತ
ನೋಡ್ ಶ್ರೀ, ಸರಿ ನೋಡಿಲ್ಲ, ಹಿಂಗ ಆ ಕಡೆ ಹೋಗೋದ ಕೊಡಂಗಿಲ್ಲ, ಹಿಂಗ್ ನಡು ಕೂತ್ ಬಿಡೋದ್ ನೋಡಿಲ್ಲ.
ಅದಲ್ಲ ಅದ ಮುದ್ದ ಮಾಡ್ತಾನ.
ಚಾರ್ಲಿ ಸರಿ
ದಾಟಿ ಹೋಗಿರ್ತಾನ.
ನೋಡ್ ಹೆಂಗ್ ನೋಡ್ತಾನ ನೋಡು.
ಅದು ಮ್ಯಾಟ್ ಮುದ್ದಮ್ ಮಾಡ್ತಾನವ ಅಂದ್ರೆ ಬೆನ್ನ ಹತ್ತಿರನವ್ರಗತ್ಲೆ ಆಟ ಆಡಸ್ರತ್ತ.
ಇದಲ್ಲ ಇಲ್ಲ, ನಾವ್ ಯಾರು ಕೇರ ಮಾಡಂಗಿಲ್ಲ ಅದನ್ನ.
ಹೌದಲ್ ಚಿಕ್ಕು? ಚಾರ್ಲಿ ಮುದ್ದಮ್ ಮಾಡ್ತಾನ ಹಂಗೆ ಮ್ಯಾಟ್ ತೊಗೊಂಬಂದ್ಬಿಡ್ತಾನ ತಿನ್ಕೋತ. ಹೊರಗೆ ಯಾರು ಬಿಟ್ಟಾರು ನೋಡ್ರಲ್ಲೇ ರೀ, ನೋಡ್ರಿ ನಿಮ್ಗೆ ಹೇಳತಾನ ಶೂ ರ್ಯಾಕ್ ಒಳಗೆ ಬಿಡುದೈತಿ ನೋಡ್ರಲ್ಲ, ನಿಮ್ಗೆ ತೋರ್ಸಾತಾನ ಅಪ್ಪ.
ಹೌದು, ಒಳಗಿಡ್ತೀನ, ಒಳಗಿಡ್ತೀನಿ, ಸಾರಿ.
ಅಪ್ಪ ಹೊರಗೆ ಬಿಟ್ಟಿರ್ ನೀವತ್ತ. ನಾ ಇಡ್ತೀನಿ ತಿಡು ಬಿಡು, ಕೈ ತೊಳ್ಕೊ ನಡೀನಿ ಬಿಡ್, ನಾ ಇಡ್ತೀನಿ. ನೋಡ್ರ ಎಷ್ಟು ಶಾಣೆ ಐತಿರಿ, ಒಳಗೆ ತುರ್ಕಾಕತ್ತಾನ.
ಈಗ ಸ್ವಲ್ಪ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿದ್ರೆ ಆಯಿತು ಒಗ್ಯಾಕಂತ ಹೇಳಿ ಸ್ವಲ್ಪ ಬಟ್ಟೆ ಎಲ್ಲ ನೋಡಾಕತ್ತೀನಿ, ಯಾವ್ಯಾವ ಹಾಕೋದು ಏನೇನು ಹಾಕೋದು. Because ನಾವು ನಾರ್ಮಲಿ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ಬೇಕಾದ್ರೆ ರೆಗ್ಯುಲರ್ ಬಟ್ಟೆ ಒಂದು ಸರ್ತಿ, ಆಮೇಲೆ ವೈಟ್ ಕಲರ್ದು ಇತ್ತು ಅಂದ್ರೆ ಅವು ಒಂದು ಸರ್ತಿ, ಟಾವೆಲ್ಸ್ ಒಂದು ಸರ್ತಿ, ಬೆಡ್ಶೀಟ್ಸ್ ಒಂದು ಸರ್ತಿ, ಈ ರೀತಿ ಅಂದ್ರೆ ಅದಾದ ಕ್ಯಾಟಗರಿ ನೋಡ್ಕೊಂಡನ ಒಮ್ಮೆಗ್ಲೇನ ಬಟ್ಟೆ ಹಾಕ್ತೀವಿ. ಹಿಂಗೆಲ್ಲಾನು ಒಮ್ಮೆಗ್ಲೆ ಮಿಕ್ಸ್ ಮಾಡಿ ಹಾಕಂಗಿಲ್ಲ, because ನಮ್ಮ ವಾಷಿಂಗ್ ಮಷಿನ್ ಒಳಗೆ ಹಂಗೆ ಸೆಪ್ರೇಟ್ ಸೆಪ್ರೇಟ್ ಫೀಚರ್ಸ್ನು ಅದಾವು. ಮತ್ತು ಖರೆ ನೋಡಿದ್ರೆ ಆ್ಯಕ್ಚುಲಿ ಎವ್ರಿ ಡೇ ಮುಂಜಾನೆನ ನಾವು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕಿರ್ತೀವಿ. ಬಟ್ ಇವತ್ತು ನನಗೆ ಒಂದು ಸ್ವಲ್ಪ ಮುಂಜಾನೆ ಹೊರಗಿನ ಕೆಲಸ ಇತ್ತು, ನಾನು ಹೊರಗೆ ಹೋಗಿದ್ನಿ, ಹಿಂಗಾಗಿ ಇವತ್ತು ಬಟ್ಟೆ ಹಾಕಕ್ಕೆ ಟೈಮ ಸಿಕ್ಕಿರಲಿಲ್ಲ. ಹಿಂಗಾಗಿ ಅಟ್ಲೀಸ್ಟ್ ಈಗ ಸಂಜೆಗೆ ಹಾಕಿದ್ರೆ ಆಯಿತು ಒಣಗ್ತಾವು ಅಂತ ಹೇಳಿ ಒಂದು ಸ್ವಲ್ಪ ಎಲ್ಲ ಬಟ್ಟೆ ನೋಡ್ಕೊಳಕತ್ತೀನಿ. ಮತ್ತು ಚೀಕುಂದು ನಾನು ಇನ್ನೂ ಅದ್ರ ಮ್ಯಾಲೆ ಏನಿದು ನಿಮಗೆ ಸಣ್ಣ ಬಾಕ್ಸ್ ಗತ್ಲೆ ಕಾಣ್ಸಾಕತ್ತೈತಲ್ಲ, ಇದು ಚೀಕುನ್ ಬಟ್ಟೆ ನಾನು ಈ ಸಣ್ಣ ಬಾಕ್ಸ್ ಒಳಗೆ ಒಂದು ಕಡೆ ಮಾಡ್ತೀನಿ. ಕೆಳಗಿಂದೇನು ದೊಡ್ಡದು ಕ್ಯಾಬಿನೆಟ್ ಗತ್ಲೆ ಒಂದು ದೊಡ್ಡ ಬಾಕ್ಸ್ ಕಾಣತೈತಲ್ಲ, ಅದು ನಮ್ದು ಮೂರು ಮಂದಿದು ಮಿಕ್ಸ್ ಇರ್ತೈತಿ. ಸೊ ಹೀಗಾಗಿ ಚಿಕ್ಕು ಒಮ್ಮೊಮ್ಮೆ ಗೊತ್ತಾಗಲ್ದಂಗೆ ಶೂ ಅದು ಮಾಡ್ಕೋತಾನು, ಹೀಗಾಗಿ ಅವನು ಬಟ್ಟೆ ನಾನು ಸಪ್ರೇಟನೇ ಇಟ್ಟಿರ್ತೀನಿ. ಸೊ ಈ ರೀತಿ ನಾನು ಬಟ್ಟೆ ವಾಶ್ ಮಾಡೋಕ್ಕೆ ಎಲ್ಲ ಸಿಸ್ಟಮ್ ಮಾಡ್ಕೊಂಡೀನಿ.
ನಾನು ಅವ್ವ ಹೊಸ ಕಾರೊಳಗೆ ಸ್ವಲ್ಪ ಹೊರಗೆ ಹೊಂಟೀವಿ, ಒಂದು ಕೆಲಸ ಐತಿ. ಸೊ ಹೆಂಗೆ ಅನ್ಸಾಯ್ತವ ಹೊಸ ಕಾರ?
ಚಲೋ ಚಲೋ ಅನ್ಸಾಯ್ತು, ಗಾಡ್ಯಾಗ ಕೂತಂಗ ಅನ್ಸ್ವಲ್ತು.
ಹಾಂ, ಮೊದ್ಲಿನ ಕಾರ್ ಎಕ್ದಮ್ ಸಣ್ಣದಿತ್ತು ಮತ್ತು ಭಾಳ ಅಳಗ್ಯಾಡ್ತಿತ್ತು.
ಅಳಗ್ಯಾಡ್ತಿತ್ತು ಮತ್ತು ಇಲ್ಲ ಇಲ್ಲ ಗಾಡ್ಯಾಗ ಕೂತಂಗ ಅನ್ಸ್ವಲ್ತು ಕಾರ್ನಾಗ.
ಸ್ಪೇಸಸ್ ಐತಿಲ್ಲ ಎಕ್ದಮ್.
ಸ್ಪೇಸಸ್ ಐತಿ ಇಲ್ಲ, ಹಿಂಗೆ ಫುಲ್ ಬೆಳಕ ಇದನ್ನ.
ಮೊದ್ಲಿನ ಕಾರ್ ಒಳಗೆ ಏನು ಒಳಗಿನ ಲೈಟ್ಸ್ ಇದ್ದಿಲ್ಲ, ಅವು ಭಾಳ ಡಿಮ್ ಇದ್ದು, ಹಿಂಗಾಗಿ ನಮ್ಗೆ ಲಾಗ್ ಮಾಡಕ್ಕೆ ಬರ್ತಿದ್ದಿಲ್ಲ.
ಹೌದು.
ಇದ್ರ ಲೈಟ್ ಭಾಳ ಪವರ್ಫುಲ್ ಅದಾವು. ಸನ್ ರೂಫ್ ಅದು ಹೆಂಗೆ ಅನ್ಸಾಯ್ತು ಮ್ಯಾಲೆಲ್ಲ?
ಚಲೋ ಅನ್ಸಾಯ್ತು.
ಹ್ಞೂ.
ಮಸ್ತ್.
ಮಸ್ತ್ ಅನ್ಸಾಯ್ತಲ್ಲ? ಚಲೋ ಐತ್ಲ ಗಾಡಿ?
ಹಾಂ, ಚಲೋ ಐತಿ, ಮಸ್ತ್. ಹಿಂದೆ ಕೂತ್ರಂದ್ರೆ ಗೊತ್ತಾಕತ್ತಿಲ್ಲ. ಬೆಳಕ ಇದು ಬರ್ತೈತಿ.
ಒಟ್ಟು ಮಜಾ ಬರತೈತ್ಲ?
ಇನ್ನ ಟ್ರಿಪ್ ಭಾಳ ಅದಾವ.
ಇನ್ನ ಬರೋದಾವ, ಭಾಳ ಟ್ರಿಪ್ ಬರೋದಾವು. ಜಸ್ಟ್ ಈಗ ಅನ್ಕತನ ಒಂದು ಕೆಲಸ ಐತತ್ ಹೊಂಟೀವಿ, ಏನತ್ತ ಏನೋ ಗೊತ್ತಾಗತ್ತೆ ಮುಂದೆ ಆಮೇಲೆ ಹೇಳ್ತೀವಿ. ಸೊ ಒಟ್ಟು ಒಂದು ಶಾರ್ಟ್ ರೈಡ್ ಆದಂಗೆ ಆಗ್ತೈತತ್ತ ನಾನು ಇಬ್ಬರು ಹೊಂಟೀವಿ.
ಎಲ್ಲ ಬಾಯ್.
ಅದು ಫಸ್ಟ್ ಒಂದು ದಪ್ಪ ಅಂತ ತೊಗೊಂಡಿತ್ತಲ್ಲ,
ಇದು
ಅದು ನೀವು ನಂಗೆ ಫಸ್ಟ್ ಕಳ್ಸಿರಿ ನೋಡಿ.
ಫಸ್ಟ್ ಕಳಿಸಿದಲ್ಲ.
ಮೂರು ಎಳಿದ ಪ್ಲಸ್ ಇದೊಂದು ಮ್ಯಾಲಿನ ದೊಡ್ಡದಿರ್ಬೇಕು ಒಂದು ಸ್ವಲ್ಪ, ಎಷ್ಟಾಗತ್ತೆ ಅಷ್ಟು.
ಇದು ನನ್ನ ಬ್ಯಾಕ್ ಸೈಡ್ ನಿಮಗೆ ಗೊಂಡೆ ಬರುತ್ತೆ.
ಹಾಂ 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 ನಡೀತೈತೆ.
ಬ್ಯಾಕ್ ಸೈಡ್ ಗೊಂಡೆ ಇರಲಿ.
ಚೀಟಿ ಕೊಟ್ಟಿದ್ರಲ್ಲ.
ಮನೆ ಕೊಟ್ಟಿದ್ರ ಅದು?
ಮನೆ ಕೊಟ್ಟಿದ್ರಲ್ಲ.
ಹ್ಞೂ.
ಹಾಂ, ಮನೆ ಕೊಟ್ಟಿದ್ದಲ್ಲ.
ಹಾಂ, ಅದಿಲ್ಲ ಅದು ಹಂಗೆ.
ಹಾಂ, ಇದ್ರೊಳಗೆ ಬರ್ದು ಕೊಡ್ತೀನಿ ನಿಮಗೆ.
ಅದ್ರಾಗ ಬರ್ಕೊಡೋ ಬರೋದು.
ಹಾಕ್ಸಿದೆ 2 ತಿಂಗಳು ಆಗ್ತದೆ.
ಮಸ್ತ್ ಕಾಣಕೈತ್ಲ?
ಪ್ಲೇನ್ ಸೀರೆ ಉಟ್ಕೊಂಡ್ ಬಂದೀನಿ.
<laughs>
ಮತ್ತೆ ನಮಗೂ ಈಗ ಐಡಿಯಾ ಬಂದೈತಿ ಈಗ.
ಯಾವ್ದು ಹೆಂಗೆ ಹಾಕೋಬೇಕತ್ತಂದು.
ಮತ್ತೆ
ಇವು ಹಿಂಗೆ ಕರೆಕ್ಟ್.
ಮೂರು ಎಳಿ ಕರೆಕ್ಟ್ ಕಾಣ್ಬೇಕು. ಸರಿ, ಈ ಕಡೆ ಗಿಡ್ಡ ಅವ್ ಕಡೆ ಉದ್ದ ಆಗೈತೆ ನೋಡು.
ಇದು ಲೈನ್.
ಇದು ಯಾವಾಗ್ಲೂ ಹಾಕೊಂಬಂದಾಗ ಭಾಳ ಲಕ್ಷ ಇಟ್ಟು ಹಾಕೋಬೇಕು.
ಇದು ಈಕ್ವಲ್ ಬರ್ಬೇಕಿದ.
ಹ್ಮ್.
ನಡು ಕರೆಕ್ಟ್ ಎಳಿ ಬರ್ತಾವ.
ಮಸ್ತ್ ಕಾಣತೈತವ.
ಇನ್ನೊಂದು ಇಟ್ಕರೆ ನಿಮ್ಗೆ ಶಾರ್ಟ್ ಆದ್ರೂ ನಡೀತಿತ್ತು ನಂಗೆ ಅನಿಸ್ತ, ಯಾಕಂದ್ರೆ ಇದು ಒಂದು ಲೈನ್ ಇಲ್ಲಿ ಬರ್ಬೇಕು, first line, second line, third line, ಹಿಂಗೆ ಹಿಂಗೆ.
ಇಲ್ಲ, ಇದು ಕರೆಕ್ಟ್ ಐತಿ ಇಷ್ಟ. ಅದು ಹೆಂಗಿರ್ತೈತೆ ಸರಿ, ಡಿಸೈನ್ ಮೇಲೆ ಇರ್ತಾವ, ನಾವು ಅನ್ಕೊಂಡಂಗೆ ಮಾಡಕ್ ಬರಂಗಿಲ್ಲ. ಅವ್ರು ಹೇಳ್ರಲ್ಲ ಇದನ್ನ ಮಾಡಂಗತ್ತ. ಹೆಂಗೆ ಅನ್ಸಾಯ್ತವ?
ಚಲೋ ಅನ್ಸ.
ಚಲೋ ನಿಂಗೆ ಚಲೋ ಅನ್ಸೈತ್ಲ? ಡಿಸೈನ್ ಲೈಕ್ ಆತ್ಲ? ಹ್ಯಾಪಿ?
ಹ್ಯಾಪಿ.
<laughs> ಮತ್ತು ನಿಂಗೂ ಚಂದ ಕಾಣತೈತಿ, ಎಕ್ದಮ್ ಗ್ರ್ಯಾಂಡ್ ಕಾಣತೈತಿ.
ಚಲೋ ಆಗೈತೆ.
ಅವು ಒಂದು ಹೊಸದು ನೆಕ್ಲೆಸ್ ಹೆಂಗೆ ಕಾಣತೈತಿ ಹೇಳ್ರಿ ಅವಾಗ.
ಮಮ್ಮಿ.
ಏನೋ ಬಾರ್ನ್ ಕಾಣತ್ತವ್ರನ್ನ ಹಾಕೊಳ್ಳೋದು.
ಹೌದು,
ಹೆಣಲ್ ಹಾಕೊಂಡೀನಿ.
ಹಾಂ,
ರಾಜ್ಮಾತಾಗತ್ಲೆ.
ಮತ್ತಿನ್ ಗೆಟಪ್ ಚೇಂಜ್ ಆಗುದಿಲ್ಲ ಇನ್ನು.
ಟೈಮ್ ತಕ್ಕಂಗೆ ಚೇಂಜ್ ಆಗ್ಬೇಕಾಗ್ತೈತಿ. ಹೌದಿಲ್ಲ? ಏನು ಚಂದ ಕಾಣತ್ತೈತೆ. ಇನ್ನು ರೆಗ್ಯುಲರ್ ಹಾಕೊಂಬಿಡಿದ್ನ.
ಹೌದು, ರೆಗ್ಯುಲರ್ ಹಾಕೋಲ್ಲ ನಮ್ಮ ಮಮ್ಮಿ, ರೆಗ್ಯುಲರ್ ಹಾಕೋತಾಳ, ದಿನ ಹಾಕೋತಾಳ ಮಮ್ಮಿ.
ಹ್ಞೂ ಹ್ಞೂ
ನಮ್ಮ ಮಮ್ಮಿದು 2 ಎಳೆ ಐತಿ, ನಿಂದು 3 ಐತಿ.
ಚಂದ ಖರ್ನ ಗ್ರ್ಯಾಂಡ್ ಕಾಣತೈತಿ, ಮಸ್ತ್ ಕಾಣತೈತಿ.
ಸೊ ಮಮ್ಮಿಗ ಒಂದು ಡೈಲಿ ವೇರ್ ಒಂದು ಲಾಂಗ್ ಗೋಲ್ಡ್ ನೆಕ್ಲೆಸ್ ಹಾಕೊಳಕ್ಕೆ ಬೇಕು ಅಂತ ಆರ್ಡರ್ ಕೊಟ್ಟಿದ್ವಿ ಜ್ಯುವೆಲರ್ಸ್ ಕಡೆ, ಗೋಲ್ಡ್ ಜ್ಯುವೆಲರ್ಸ್ ಕಡೆ. ಸೊ ಆಲ್ರೆಡಿ ಅದನ್ನೆಲ್ಲ ಫುಟೇಜಸ್ ನಾನು ಹಾಕೀನಿ, ಮೂಮೆಂಟ್ಸ್ ಎಲ್ಲ. ಅಂದ್ರೆ ವಿನಯವರು ಹೋಗಿದ್ರು ಮಮ್ಮಿನ ಕರ್ಕೊಂಡು, ಅವ್ರಿಗೆ ಎಂಥದ್ದು ಲೈಕ್ ಆಗ್ತೈತಿ, ಅವ್ರಿಗೆ ಏನು ಸೂಟ್ ಆಗ್ತೈತಿ ಅದ್ರ ಪ್ರಕಾರ ಆರ್ಡರ್ ಕೊಟ್ಟು ಬರೋಣ ಅಂತ. ಸೊ ಫೈನಲಿ ಅದು ರೆಡಿಯಾಗಿ ಎಲ್ಲ ಬಂದೈತಿ, ನಿಮ್ಗೂ ತೋರಿಸ್ತೀನಿ ನಾನು ಡಿಸೈನ್ ಹೆಂಗೈತಿ ಅಂತ. ಸೊ ನಿಮಗೆ ಹೆಂಗೆ ಅನಿಸ್ತು ಹೇಳ್ರಿ. ಸೊ ಆ್ಯಕ್ಚುಲಿ ಹೆಂಗಿರ್ತೈತಿ ಅಂದ್ರೆ ಹೆಣ್ಮಕ್ಳಿಗೆ ಗೋಲ್ಡ್ ಶಾಪಿಂಗ್ ಅಂದ್ರೆ ಭಾಳ ಪ್ರೀತಿ. ಅಂದ್ರೆ ಅದು ನ್ಯಾಚುರಲಿನ ಒಳಗಿರ್ತೈತಿ. ಅದು ಯಾವ ಲೇಡಿನೂ ಇರಲಿ, ಒಂದು ಸಾದಾ ಸಣ್ಣ ಪುಟ್ಟ ನಾವು ಗೋಲ್ಡ್ ಉಂಗುರ ತೊಗೊಂಡ್ರು ಒಂಥರ ಒಳಗೇನೋ ಖುಷಿ ಖುಷಿ ಅನಿಸ್ತಿರ್ತೈತಿ. ಮತ್ತು ಗೋಲ್ಡ್ ಶಾಪಿಂಗ್ ಮಾಡಕ್ಕೆ ಹೋಗೋದಂದ್ರೆ ಒಂದು ಬೇರೆನೇ ಎಕ್ಸೈಟ್ಮೆಂಟ್, ಬೇರೆನೋ ಖುಷಿ ಇರ್ತೈತಿ. ಬಟ್ ಮಮ್ಮಿದೇನೆ ಈ ಗೋಲ್ಡ್ ಶಾಪಿಂಗ್ ಆಯಿತು, ಅಥವಾ ನಮ್ಮ ಮಮ್ಮಿದೂ ಈ ರೀತಿ ನಮ್ಮ ಪಪ್ಪ ಎಕ್ಸ್ಪೈರ್ ಆಗೋಣ ಏನು ಗೋಲ್ಡ್ ಶಾಪಿಂಗ್ ಮಾಡಿದ್ವಿ. ಆವಾಗ ನಾರ್ಮಲ್ ನಾವು ಎಷ್ಟು ಖುಷಿಯಾಗಿರ್ತೀವಿ, ಅಷ್ಟು ಒಂಥರ ಎಕ್ಸೈಟೆಡ್ ಇರ್ತೀವಿ, ಆ ರೀತಿ ಖುಷಿ ಅನ್ಸಂಗಿಲ್ಲ. Because ಈಗ ಹೆಂಗಂದ್ರೆ ಅಪ್ಪಾಜಿ ಇದ್ದಾಗ ಆಬ್ವಿಯಸ್ಲಿ ಮಮ್ಮಿ ಡೈಲಿ ಮಂಗಳಸೂತ್ರ ಹಾಕೋತಿದ್ರು. ಸೊ ಈಗ ಅಪ್ಪಾಜಿ ಇಲ್ಲ ಅಂದಮೇಲೆ ಅದ್ರ ಠಿಕಾಣಿ ಏನಾದರೂ ಮಾಡಬೇಕಲ್ಲ, ಇಲ್ಲಾಂದ್ರೆ ಕೊಳ್ಳ ಭಾಳ ಹಿಂಗೆ ಬಣ ಬಣ ಕಾಣಿಸ್ತೈತಿ, ಚಲೋ ಅನ್ಸಂಗಿಲ್ಲ. ಸೊ ಹಿಂಗಾಗಿ ಅದನ್ನು ರಿಪ್ಲೇಸ್ ಮಾಡಿ ಏನಾರೇ ಬೇಕಪ್ಪ, ಒಂದು ಸ್ವಲ್ಪ ಕೊಳ್ಳ ಬಳ ಬಣ ಬಣ ಚಲೋ ಕಾಣಿಸಂಗಿಲ್ಲ ಅಂತ ಹೇಳಿ ಒಂದೇನು ರಿಪ್ಲೇಸ್ಮೆಂಟ್ಗಾಗಿ ಏನಾದರೂ ಒಂದು ಆರ್ನಮೆಂಟ್ಸ್, ಒಂದು ಜ್ಯುವೆಲರಿ ಮಾಡ್ತೀವಲ್ಲ, ಅದು ಒಂಥರ ಮೈಂಡ್ ಒಳಗೆ ಹೆಂಗೆ ಉಳಿತೈತಂದ್ರೆ ನಮ್ದಂದ್ರೆ ಮಂಗಳಸೂತ್ರ ಹೋಗಿ ಆಮೇಲೆ ನಾವು ಇದನ್ನು ಹಾಕ್ಕೊಳಕತ್ತೀವಲ್ಲಪ್ಪ ಅಂತ ಒಂದು. ಸೊ ಹೀಗಾಗಿ ಸ್ವಲ್ಪ ಒಂಥರ ಒಳಗೆ ಮನಸ್ಸೊಳಗೆ ಒಂಥರ ಇಮೋಷ್ನಲ್ ಫೀಲ್ ಆಗ್ತೈತಿ, ಒಂಥರ ಸ್ವಲ್ಪ ಸ್ಯಾಡ್ನೆಸ್ ಅನಿಸ್ತೈತಿ, ಒಂದು ಸ್ವಲ್ಪ ಬೇಜಾರು ಅನಿಸ್ತೈತಿ. ಆ್ಯಕ್ಚುಲಿ ಮಮ್ಮಿನೂ ಫುಲ್ ಇಮೋಷ್ನಲ್ ಆಗಿದ್ರು ಅದ್ರ ಠಿಕಾಣಿ ಇದನ್ನು ಮಾಡಿಸ್ಕೋಬೇಕಾದ್ರೆ. ಈವನ್ ನಮ್ಮ ಮಮ್ಮಿನೂ, ನಮ್ಮ ಪಪ್ಪ ಎಕ್ಸ್ಪೈರ್ ಆದಮೇಲೆ ನಮ್ಮ ಮಮ್ಮಿನೂ ಒಂಥರ ಸೇಮ್ ಈಗ ಹೆಂಗೆ ಮಮ್ಮಿದು ಮಾಡ್ಸೀವಲ್ಲ ಅದೇ ಟೈಪ್ ಒಳಗೆ ಐತಿ. ಬಟ್ ಮಮ್ಮಿದ 3 ಎಳೆ ಅಂದ್ರೆ ಇಲ್ಲಿ ನಮ್ಮ ಅತ್ತೆಂದು 3 ಎಳೆ ಐತಿ, ನಮ್ಮ ಮಮ್ಮಿದು 2 ಎಳೆ ಐತಿ. ಸೊ ಹಂಗಾಗಿ ನಮ್ಮ ಮಮ್ಮಿನೂ ಭಾಳ ಅತ್ತಿದ್ಲ ಅವಾಗ. ಸೊ ಒಂಥರ ಏನೋ ಅದು ಹೆಣ್ಮಕ್ಳಿಗೇನ ರಿಲೇಟ್ ಆಗ್ತೈತಿ. ನಾನು ಭಾಳ ಅದ್ರ ಬಗ್ಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗಂಗಿಲ್ಲ, ಭಾಳ ಇದನ್ನು ಮಾಡೋಕ್ಕಾಗಂಗಿಲ್ಲ. Because ಹೆಂಗೆ ಆಗ್ತೈತಿ ಅಂದ್ರೆ ಮಮ್ಮಿಗೂ ಬೇಜಾರಾಗ್ತೈತಿ. ಸೊ ಹಿಂಗಾಗಿ ನಾವು ಬರೇ ಬರೇ ಅದನ್ನು ಟಾಪಿಕ್ಕು ತೆಗಿಯಂಗಿಲ್ಲ, ಆದಷ್ಟು ನಾರ್ಮಲ್ ಇರೋಕೆ ಟ್ರೈ ಮಾಡ್ತೀವಿ. ಆದ್ರೆ ಈ ಗೋಲ್ಡ್ ಶಾಪಿಂಗ್ ಏನು ಮಾಡ್ತೀವಲ್ಲ, After partner. So ಅದ್ರೊಳಗೆ ಆ ನಾರ್ಮಲ್ ಎಷ್ಟು ಖುಷಿ ಇರ್ತೈತಿ, ಒಂದು ನಾರ್ಮಲ್ ಎಷ್ಟು ಎಕ್ಸೈಟ್ಮೆಂಟ್ ಇರ್ತೈತಿ, ಅಷ್ಟು ಇರಂಗಿಲ್ಲ. ಒಂದು ಸ್ವಲ್ಪ ಒಳಗೆ ಮನಸ್ಸೊಳಗೆ ಬೇಜಾರು ಇರ್ತೈತಿ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, the show must go on ಅಂತಾರಲ್ಲ, ಲೈಫ್ ಮುಂದೆ ನಡ್ಸಬೇಕು, ಏನೇನು ಪರಿಸ್ಥಿತಿ ಬರ್ತೈತಿ ಅದನ್ನೆಲ್ಲ ಎದುರಿಸಬೇಕು ಅಂತ ಅಂತಾರಲ್ಲ, ಆ ರೀತಿ. ಸಾನುನು ಈಗ ಸಂಜೆಗೆ ಸ್ಯಾಂಡ್ವಿಚ್ ಮಾಡಿಕೊಡು ಸ್ಯಾಂಡ್ವಿಚ್ ಮಾಡಿಕೊಡು ಅಂತ ಬೆನ್ನತ್ತಿದ್ಲು. ಹಿಂಗಾಗಿ ಸಾನುಗ್ನು ಸ್ಯಾಂಡ್ವಿಚ್ ಮಾಡಿಕೊಟ್ನಿ. ಸೊ ಆಲ್ಮೋಸ್ಟ್ ಸ್ಯಾಂಡ್ವಿಚ್ ಬ್ರೆಡ್ ತಂದಿದ್ನಿ, ಅದ್ರಲ್ಲಿ ಫುಲ್ ದೊಡ್ಡ ಇರ್ತಾವೆ. ಸೊ 2 ಬ್ರೆಡ್ ಮಾಡಿಕೊಟ್ಟಿನಿ ಆಕೀಗ. ಅಂದ್ರೆ ಆಲ್ಮೋಸ್ಟ್ ಆಕೆ ಹೊಟ್ಟೆ ತುಂಬ್ದಂಗನೇ ಇರ್ತೈತಿ. ಇನ್ನೇನು ಆಕಿ ರಾತ್ರಿ ಊಟ ಮಾಡೋದು ಡೌಟನ ಐತಿ. ಆಲ್ಮೋಸ್ಟ್ ಈಗ 7:30 ಆಗೈತಿ. ನೋಡೋನು, ಉಣ್ಲಂದ್ರೆ ಉಣ್ತಾಳು, ಇಲ್ಲಾಂದ್ರೆ ಅದ್ರ ಮೇಲೆನ ಮುಗಿಸ್ದಂಗೆ ಮಾಡ್ತಾಳು. ಸೊ ಈಗ ನಾನು ಏನು ಮಾಡಕತ್ತೀನಿ ಅಂದ್ರೆ ನಾಳೆ ಬ್ರೇಕ್ಫಾಸ್ಟ್ಗಾಗಿ ಸಾಬುದಾನೆ ಮಾಡಬೇಕು. ಸೊ ಹಿಂಗಾಗಿ ಈಗ ನಾ ಸಾಬುದಾನೆ ನೆನೆಸಿಡಾಕತ್ತೀನಿ. ಸೊ ನಾನು ಜಾಸ್ತಿಯಾಗಿ ಈ ಬೌಲನ್ನು ಯೂಸ್ ಮಾಡ್ತೀನಿ, ಇದು ಕಾಚಿನ ಬೌಲ್, ಪ್ರತಿ ಸಲ ಸಾಬುದಾನೆ ನೆನೆಸ್ಬೇಕಾದ್ರೆ. Because ಭಾಳ ಮಂದಿ ಪ್ರಾಬ್ಲಮ್ ಏನಾಗ್ತತಿ, ಸಾಬುದಾನೆ ನೆನೆಸೋ ಮುಂದ ನೀರ ಹೆಚ್ಚ ಕಡಿಮೆ ಆಗ್ತತಿ. ಆಮೇಲೆ ನೆಕ್ಸ್ಟ್ ಡೇ ಭಾಳ ಮಂದಿ ಹಿಂಗೆ ಅನ್ನೋದು ಕೇಳೇನ್ ನಾನು, ಭಾಳ ನೀರ್ ಹೆಚ್ಚದು ಅಥವಾ ನೀರ್ ಕಡಿಮೆ ಅದು ಅಂದ್ರೆ ಕರೆಕ್ಟಾಗಿ ಸೋಕ್ ಆಗಂಗಿಲ್ಲ. ಮತ್ತೆ ಸಾಬುದಾನೆದ್ ಹೆಂಗೈತಂದ್ರ ನಾವು ಕರೆಕ್ಟಾಗಿ ಸೋಕ್ ಮಾಡಿದ್ವಿ ಅಂದ್ರ ಸಾಬುದಾನೆ ಆಮೇಲೆ ನಾವು ಒಗ್ಗರಣೆ ಹಾಕ್ತಿವಲ್ಲ ನೆಕ್ಸ್ಟ್ ಡೇ, ಅವಾಗ ಚಂದ ರುಚಿ ರುಚಿ ಆಗ್ತಾವ ಮತ್ತು ಅಗ್ದಿ ಕರೆಕ್ಟಾಗಿ ಕುಕ್ನು ಆಗ್ತಾವು. ಸೊ ನಂದು ಫಾರ್ಮ್ಯುಲಾ ಏನೈತಿ ಅದನ್ನ ಜಸ್ಟ್ ನಿಮ್ ಜೊತೆ ಶೇರ್ ಮಾಡತ್ತೀನಿ, ಸೊ that ಯಾರಿಗಾದ್ರೂ ಆ ರೀತಿ ನೀರ್ ಹೆಚ್ಚ ಕಡಿಮೆ ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ನಿಮ್ಗೂ ಹೆಲ್ಪ್ ಆಗ್ಬೋದು. ನಾನೇನ್ ಮಾಡ್ತೀನಿ ಅಂದ್ರೆ ಯಾವ ವಾಟಿಲೆ ಸಾಬುದಾನೆ ತಗೊಂಡಿರ್ತೀನಲ್ಲ, ಫಾರ್ ಎಕ್ಸಾಂಪಲ್ ಪ್ರಪೋರ್ಷನ್ ಹೇಳ್ಬೇಕಂದ್ರೆ ಒಂದು ವಾಟಿ ಸಾಬುದಾನೆಗ 3/4 ನೀರ್ ಹಾಕ್ತೀನಿ ನಾನು. ಸೊ ಈ ವಾಟಿಲೆ ಒಂದ್ ವಾಟಿ ನೀರ್, ಸಾರಿ ಸಾಬುದಾನೆ ತಗೊಂಡಿದ್ನಿ ಅಂದ್ರೆ ಇದ ವಾಟಿಲೆ 3/4 ನಾನು ನೀರ್ ಹಾಕ್ತೀನಿ. ಬಟ್ ಆಫ್ಟರ್ ವಾಶ್, ಅಂದ್ರೆ ಈಗ ಫಸ್ಟ್ ತಗೊಂಡಾಗ ಒಂದ್ 2-3 ಸಲ ನಾನು ಸಾಬುದಾನೆ ಚಂದಂಗೆ ವಾಶ್ ಮಾಡ್ಕೋತೀನಿ. ಆಮೇಲೆ ಲಾಸ್ಟ್ಗೆ ನಾವು ನೀರ್ ನೆನ್ಸಾಕತ್ತಿರ್ತೀವಲ್ಲ, ಆವಾಗ ಈ ವಾಟಿದಿಂದ 3/4 ನೀರ್ ಹಾಕಿರ್ತೀನಿ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗ ಮುಗ್ಸಾಕತ್ತೀನಿ. ಈಗ ಸಂಜೆದ ಅಂತಪರಿ ಡಿನ್ನರ್ದೇನೋ ಅಂದ್ರೆ ಹಿಂಗೆ ಅಡ್ಗಿನ ಮಾಡಬೇಕು ಅಂತ ಏನೂ ಇಲ್ಲ, ಯಾಕಂದ್ರೆ ನಾನು ಸ್ಯಾಂಡ್ವಿಚ್ ಮಾಡಿದ್ನಲ್ಲ, ಸೊ ಅದ್ರೊಳಗೆ ಪನೀರ್ ಸ್ಟಫಿಂಗ್ ಹಾಕಿದ್ನಿ. ಸೊ ಹಿಂಗಾಗಿ ಪನೀರ್ ಹೆಂಗೆ ಆಗ್ತೈತಿ ಅಂದ್ರೆ ನೋಡಾಕಗ್ದಿ ಸ್ವಲ್ಪ ಕಾಣಿದ್ರು ತಿನ್ನಾನ ಫುಲ್ ಹೊಟ್ಟೆ ಹೆವಿ ಆಗಿಬಿಡ್ತೈತಿ. ಸೊ ಹಿಂಗಾಗಿ ಪನೀರ್ ಸ್ಟಫಿಂಗ್ ಹಾಕಿ ಮಾಡಿದ್ನಿ. ಸೊ ಹಿಂಗಾಗಿ ಫುಲ್ ಆಲ್ಮೋಸ್ಟ್ ಎಲ್ಲಾರ್ದು ಹೊಟ್ಟೆ ತುಂಬ್ದಂಗನ ಆಗೈತಿ. ಪ್ಲಸ್ ಒಂದು ಸ್ವಲ್ಪ ರೈಸ್ನು ಐತಿ. ನಾನು ಈಗ ಅಲ್ಲಿ ಕಡೆ ಈ ರೀತಿ ಇವತ್ತು ನೋಡ್ರಿ ರೈಸ್ ನಾನು ನಿಮಗೆ ಚೆನ್ನಾಗಿ ತೋರಿಸ್ತೇನೆ, ಕುಕ್ಕರ್ ಒಳಗೈತಿ. ಸೊ ಹೆಸರು ಕಾಳು ಹೇಳ್ತೀವಲ್ಲ, ಹೆಸರು ಕಾಳು ಅದನ್ನೆಲ್ಲ ಹಾಕಿ ಬೆಳ್ಳುಳ್ಳಿ ಹಾಕಿ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ರೈಸನ್ನು ಮಾಡಿದ್ನಿ. ಅಂದ್ರೆ ನಾರ್ಮಲ್ ಬಿಳಿ ರೈಸ್ ಮಾಡೋಣ ಏನಾಗತೈತಿ, ನಮ್ಮ ಚಿಕ್ಕು ತಿನ್ವಲ್ಲ, ಅವನಿಗೆ ಯಾಕೋ ಒಂದು ಸ್ವಲ್ಪ ವೈಟ್ ರೈಸ್ ಒಂದು ಸ್ವಲ್ಪ ಹಿಂಗೆ ಬೇಜಾರು ಮಾಡ್ಕೊಂಡಂಗೆ ಮಾಡೋನು, ವೈಟ್ ರೈಸ್ ನೋಡ್ಕೊಳ್ಳಿ ಉಣಂಗೇ ಇಲ್ಲ. ಸೊ ನಾನು ಡೈಲಿ ಎವ್ರಿ ಡೇ ಏನು ಮಾಡ್ತೀನಿ ಅಂದ್ರೆ ದಿನ ಒಂದೊಂದು, ಒಂದಿನ ಹೆಸರು ಕಾಳು ಹಾಕ್ತೀನಿ, ಒಂದಿನ ಹೆಸರು ಬ್ಯಾಳಿ ಹಾಕ್ತೀನಿ, ಒಂದಿನ ಮಜ್ಜಿಗೆ ಸಾರು ಮಾಡ್ತೀನಿ. ಈ ರೀತಿ ಅಂದ್ರೆ ಡಿಫ್ರೆಂಟ್ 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 ಏನಾರೇ ಟ್ರೈ ಮಾಡ್ಕೋತಾ ಇರ್ತೀನಿ. ಬಟ್ ಅವನಿಗೆ ಜಸ್ಟ್ ಒಂದಿನ ಪಾಲಕ್ ಹಾಕ್ಬಿಡ್ತೀನಿ, ಒಂದಿನ ಬೀಟ್ರೂಟ್ ಜ್ಯೂಸ್ ಮಾಡಿ ಹಾಕ್ತೀನಿ. ಸೊ that ಏನಂದ್ರೆ ರೈಸದ ಕಲರ್ ಚೇಂಜ್ ಇರಬೇಕು ಮತ್ತು ಚಲೋನ ಐತಿ. ಅದರಿಂದ ಏನಾಗ್ತೈತಿ ಅಂದ್ರೆ ದಿನ ಪಾಲಕ್, ಬೀಟ್ರೂಟ್, ಆಮೇಲೆ ಹೆಸರು ಕಾಳು, ಹೆಸರು ಬ್ಯಾಳಿ, ಬೇರೆ ಬೇರೆ ಎಲ್ಲ ತೊಗರಿ ಬ್ಯಾಳಿ, ಈ ರೀತಿ ಬ್ಯಾಳಿ ಹಾಕಿ ಆ ರೂಪದಲ್ಲೇ ಚಲೋ ಹೆಲ್ದಿ ರೆಸಿಪಿ, ಹೆಲ್ದಿ ಒಂದು ಫುಡ್ಡು ರೆಡಿ ಆಗ್ತೈತಿ. ಸೊ ಹಿಂಗಾಗಿ ಈ ರೀತಿ ಈಗ ಸದ್ಯ ರೀಸೆಂಟ್ಲಿಯೇ ಮಾಡಾಕತ್ತೇನಿ. ನೋಡು, ಅವನಿಗೆ ಒಂದು ಸ್ವಲ್ಪ ಗ್ಯಾಪ್ ಬಿದ್ಮೇಲೆ ಅವಾಗ ಯಾವಾಗ ವೈಟ್ ರೈಸ್ ತಿನ್ನು ಮನಸ್ಸಾಗ್ತೈತಿ ಅವಾಗ ಮಾಡಿದ್ರೆ ಆಯಿತು ಅಂತ ಬಿಟ್ಟಿನಿ. ಸೊ ಹಂಗಾಗಿ ಆಲ್ಮೋಸ್ಟ್ ಅಡ್ಗೆ ಎಲ್ಲ ಇದ್ದಂಗನ ಐತಿ. ಸೊ ಸ್ಯಾಂಡ್ವಿಚ್ ಅಷ್ಟು ಮಾಡಿದ್ನಿ, ಅವನ್ನೆಲ್ಲ ತಿಂದೀವಿ, ಫುಲ್ ಹೆವಿ ಹೊಟ್ಟಿ ಆಗೈತಿ. ಸೊ ಚಲೋ, ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ, ಲೈಕ್ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.